ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ಇವತ್ತಿನ ಟಾಪಿಕ್ಕು ಪ್ರತಿಯೊಬ್ಬರೂ ಕೇಳಿ ಇದನ್ನು ಫಾಲೋ ಮಾಡಬೇಕಾಗ ಇರೋವಂಥದ್ದು. ಯಾಕೆಂದರೆ ಇದು ಯಾವುದ್ರ ಬಗ್ಗೆ ಅಂದರೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ರೀಪ್ರೋಗ್ರಾಮ್ ಮಾಡಿಕೊಂಡು ಹೇಗೆ ಕಂಟ್ರೋಲ್ ಮಾಡಿಕೊಂಡು ಹೋಗ್ಬೋದು ಅನ್ನೋದ್ರ ಬಗ್ಗೆ. ತುಂಬ ಜನ ಅವರ ಲೈಫಲ್ಲಿ ಸಕ್ಸಸ್ನ ನೋಡ್ತಾ ಇಲ್ಲ. ಯಾಕೆಂದರೆ ಅವರ ಸಬ್ಕಾನ್ಷಿಯಸ್ ಮೈಂಡು ಫೇಲ್ಯೂರ್ಗೆ ರೀಪ್ರೋಗ್ರಾಮ್ ಆಗಿದೆ. ಹಾಗಾಗಿ ಈಗ ನಾವು ಸರಿಯಾದ ರೀತಿಯಲ್ಲಿ ನಮಗೆ ನಮ್ಮ ಲೈಫಲ್ಲಿ ಸಕ್ಸಸ್ಸನ್ನು ಪಡೆಯೋಕ್ಕೆ ನಾವು ಹೇಗೆ ಪ್ರೋಗ್ರಾಮ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ನಾವು ರೀಪ್ರೋಗ್ರಾಮ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿರುವಂಥ ಆರೋಗ್ಯದ ಸಮಸ್ಯೆ, ರಿಲೇಷನ್ಶಿಪ್ನ ಸಮಸ್ಯೆ, ಕೆಲಸದ ಬಗ್ಗೆ ಸಮಸ್ಯೆ ಅಥವಾ ಹಣದ ಸಮಸ್ಯೆ, ಈ ರೀತಿ ಯಾವುದೇ ಸಮಸ್ಯೆಗಳಿದ್ರೂ ಅದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆಲ್ರೆಡಿ ಯಾವುದೋ ಒಂದು ಫೇಲ್ಯೂರ್ ರೀಪ್ರೋಗ್ರಾಮಿಂಗ್ ಮಾಡ್ಕೊಂಡ್ಬಿಟ್ಟಿದೆ, ಹಾಗಾಗಿ ಈ ತೊಂದರೆಗಳಿದೆ ಅಂತ ಅರ್ಥ ಮಾಡಿಕೊಂಡು ಅದನ್ನು ತೆಗೆದುಹಾಕಿ ಸಕ್ಸಸ್ಸನ್ನು ನಾವು ತುಂಬಬೇಕು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ. ಆವಾಗ ನಮ್ಮ ಲೈಫಲ್ಲಿ ಸಕ್ಸಸ್ಸನ್ನೇ ಕೊಡುತ್ತೆ. ಅದು ಹೇಗೆ ಅನ್ನೋದನ್ನು ಈಗ ತಿಳ್ಕೊಳ್ಳೋಣ. ಈ ವಿಡಿಯೋನ ನಾನು ಮುಂದುವರಿಸೋಕ್ಕೂ ಮುಂಚೆ ನಿಮಗೆಲ್ರಿಗೂ ಒಂದು ಮಾತು ಹೇಳ್ತೀನಿ. ಪ್ರತಿಯೊಬ್ಬರು ನಿಮ್ಮ ಲೈಫಲ್ಲಿ ನೀವು ಓದಬೇಕಾಗಿರುವಂಥ ಒಂದು ಪುಸ್ತಕ ಇದೆ. ಅದು ಯಾವುದು ಅಂದರೆ the power of subconscious mind ಅಂತ. ತುಂಬ ಸಿಂಪಲ್ಲಾಗಿ ಪ್ರತಿಯೊಬ್ಬರಿಗೂ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ದಾರೆ. ಅದು ಮೋಸ್ಟ್ಲಿ ಕನ್ನಡದಲ್ಲಿ ಕೂಡ ಇರಬಹುದು. ಯೂಟ್ಯೂಬಲ್ಲೇ ಕೂಡ ನೀವು ಪವರ್ ಆಫ್ ಸಬ್ಕಾನ್ಷಿಯಸ್ ಮೈಂಡ್ ಅಂತ ಹುಡುಕಿದ್ರೆ ಆಡಿಯೋ ಬುಕ್ ಸಿಗುತ್ತೆ. ಬುಕ್ ಓದೋ ಅಭ್ಯಾಸ ಇಲ್ಲದೇ ಇರೋರಿಗೆ ಅದನ್ನು ಆನ್ ಮಾಡಿಕೊಂಡು ನೀವು ಜಸ್ಟ್ ಕೇಳಿಸ್ಕೋಬಹುದು ಆ ಬುಕ್ಕನ್ನು. ಆದರೆ ಮಿಸ್ ಮಾಡಬೇಡಿ, ಪ್ರತಿಯೊಬ್ಬರು ಓದಲೇಬೇಕಾಗಿರುವಂಥ ಬುಕ್ ಅದು. ಈಗ ನಿನ್ನೆ ವಿಡಿಯೋಲಿ, ಸಬ್ಲಿಮಿನಲ್ ವಿಡಿಯೋಲಿ ಕಾನ್ಷಿಯಸ್ ಮೈಂಡ್ ಮತ್ತು ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ ಡಿಫ್ರೆನ್ಸಸ್ ಹೇಳಿದ್ದೆ ಅಲ್ವಾ? ನಮ್ಮ ಕಾನ್ಷಿಯಸ್ ಮೈಂಡೇ ಜಾಸ್ತಿ ಕೆಲಸ ಮಾಡುತ್ತೆ ಅಂತ ನಾವು ಅಂದ್ಕೊಂಡಿರ್ತೀವಿ, ಆದರೆ ಅದು ಕೇವಲ ಹತ್ತು ಪರ್ಸೆಂಟ್ ಅಷ್ಟು ಕೆಲಸ ಮಾತ್ರ ಮಾಡುತ್ತೆ. ಮಿಕ್ಕಿದ ತೊಂಬತ್ತು ಪರ್ಸೆಂಟ್ ಕೆ ಕೆಲಸನ ಸಬ್ಕಾನ್ಷಿಯಸ್ ಮೈಂಡೇ ಮಾಡೋದು. ಅದಕ್ಕೆ ನಾವು ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು. ಅಂದರೆ ನಾವದಕ್ಕೆ ಏನು ಫೀಡ್ ಮಾಡ್ತೀವೋ ಅದೇ ನಮ್ಮ ಜೀವನದಲ್ಲಿ ಆಗೋ ಥರ ಮಾಡುತ್ತೆ. ಅದು ನಮಗೆ ಇಷ್ಟು ವರ್ಷ ಗೊತ್ತಿಲ್ಲದೆ ನಾವು ಹಾಳು ಮುಳು ಎಲ್ಲ ಹಾಕಿ ಇಟ್ಟಿದ್ವಿ. ಆ ಹಾಳು ಮುಳೆ ಈಗ ನಮ್ಮ ಜೀವನದಲ್ಲಿ ನಡೀತಾ ಇದೆ ಅಲ್ವಾ? ಈಗ ಅದನ್ನೆಲ್ಲ ತೆಗೆದಾಕಿ ಫ್ರೆಶ್ ಆಗಿ ನಾವು ಇಷ್ಟೊಂದು ತಿಳ್ಕೊಂಡಿದ್ದೀವಿ ಅಂದಮೇಲೆ ನಾವು ಸಕ್ಸಸ್ಸನ್ನೇ ಅದರೊಳಗಡೆ ಹಾಕಿದ್ರೆ ಆ ಸಕ್ಸಸ್ಸನ್ನೇ ನಮ್ಮ ಜೀವನದಲ್ಲಿ ಕೊಡುತ್ತೆ ಅಲ್ವಾ? ಒಂದು ರಿಯಲ್ ಲೈಫ್ ಸ್ಟೋರಿ ಹೇಳ್ತೀನಿ ನಿಮಗೆ. ಒಬ್ಬ ವ್ಯಕ್ತಿಗೆ ಕ್ಯಾನ್ಸರ್ ಬಂದಿರುತ್ತೆ. ಇದು ನಿಜವಾಗ್ಲೂ ನಡೆದಿರೋದೇ. ನೀವು ಬೇಕಾದ್ರೆ ಗೂಗಲಲ್ಲೂ ಹುಡುಕ್ಬೋದು ಈ ಸ್ಟೋರಿನ. ನನಗೆ ಹೆಸರುಗಳೆಲ್ಲ ಗೊತ್ತಿಲ್ಲ, ಬಟ್ ಬರೀ ಸ್ಟೋರಿ ಗೊತ್ತು.
ಆ ವ್ಯಕ್ತಿಗೆ ಕ್ಯಾನ್ಸರ್ ಬಂದಿದೆ. ಆ ಕ್ಯಾನ್ಸರ್ಗೆ ಒಂದು ಹೊಸ ಮೆಡಿಸನ್ನ ಕಂಡು ಹಿಡಿದಿದ್ದಾರೆ ಅಂತ ಗೊತ್ತಾಗತ್ತೆ. ಸೊ ಈ ಮೆಡಿಸನ್ನ ತಗೊಂಡ್ರೆ ಒಂದೇ ವಾರದಲ್ಲಿ ನೀವು ಗುಣ ಆಗ್ತೀರಾ, ಕ್ಯಾನ್ಸರ್ ಎಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಆ ವ್ಯಕ್ತಿಗೆ ಹೊಟ್ಟೆನಲ್ಲಿ ಗಡ್ಡೆ ಇತ್ತು, ಅಂದರೆ ಹೊಟ್ಟೆಯ ಕ್ಯಾನ್ಸರ್ ಇತ್ತು. ಆ ವ್ಯಕ್ತಿ ನಾನು ತಯಾರಿದ್ದೀನಿ, ನನಗೆ ಆ ಮೆಡಿಸನ್ ಬೇಕು ಅಂತ ಕೇಳ್ತಾರೆ. ಆಗ ಡಾಕ್ಟರ್ಸ್ ಹೇಳ್ತಾರೆ, ಓಕೆ, ಅದು ತುಂಬ ಡಿಮ್ಯಾಂಡಲ್ಲಿದೆ, ಸಿಗುತ್ತೆ, ಆದರೆ ಸ್ವಲ್ಪ ಕಾಯಬೇಕು ಅಂತಾರೆ. ಆ ಮೆಡಿಸನ್ನ ಇತ್ತೀಚೆಗೆ ಹೊಸದಾಗಿ ಕಂಡುಹಿಡಿದಿರೋದ್ರಿಂದ ಅದು ಇಲ್ಲಿ ನಮ್ಮ ಹಾಸ್ಪಿಟ್ಲ್ವರೆಗೂ ಅಂದರೆ ನಾವು ನಿಮಗೆ ಕೊಡೋದಕ್ಕೆ ಸ್ವಲ್ಪ ಸಮಯ ಆಗುತ್ತೆ, ಅದು ಬಂದರೂ ಬರಬಹುದು ಅಥವಾ ಬರದೇ ಕೂಡ ಇರಬಹುದು ಅಂತಾರೆ. ಆದರೆ ಆ ವ್ಯಕ್ತಿ ಬೇರೆ ಬೇರೆಯವರಿಂದ ಕೇಳಿಸ್ಕೊಂಡಿರ್ತಾನೆ, ಇದು ತುಂಬ ಚೆನ್ನಾಗಿದೆ, ವಂಡರ್ಫುಲ್ ಮೆಡಿಸನ್ ಇದು, ಅದನ್ನ ತಗೊಂಡು ಅವ್ರಿಗೆ ಕ್ಯೂರ್ ಆಯಿತು, ಇವ್ರಿಗೆ ಕ್ಯೂರ್ ಆಯಿತು, ಅದಾಯಿತು, ಮಿರಾಕಲ್ಸ್ ಆಯಿತು ಅಂತೆಲ್ಲ ಹೇಳೋದನ್ನ ಕೇಳಿ ಕೇಳಿ ತುಂಬಾ ಆತುರದಲ್ಲಿರ್ತಾನೆ ಆ ಮನುಷ್ಯ. ನನಗೆ ಬೇಕೇ ಬೇಕು ಅಂತ ತುಂಬ ತುದಿಗಾಲಲ್ಲಿ ನಿಂತಿರ್ತಾನೆ, ಈ ಮೆಡಿಸನ್ ನಂಗೆ ಬೇಕೇ ಬೇಕು. ಫೈನಲ್ ಆಗಿ ಒಂದು ತಿಂಗಳು ಕಾದ ನಂತರ ಆತನಿಗೆ ಮೆಡಿಸನ್ ಸಿಗುತ್ತೆ. ಸಿಗುತ್ತೆ ಅಂದರೆ ಕೈಗಲ್ಲ, ಡಾಕ್ಟರ್ಸ್ ಹೇಳ್ತಾರೆ, ಓ ಓ ಫೈನಲಿ ನಿಮಗೆ ಸಿಕ್ಕಿದೆ, ಸಿಕ್ಕಿದೆ ಅಂದರೆ ನೀವು ವೆಯ್ಟಿಂಗ್ ಲಿಸ್ಟ್ಗೆ ಬಂದಿದ್ದೀರಾ, ಹಾಗಾಗಿ ಇನ್ನೇನು ಸಿಕ್ಬಿಡುತ್ತೆ ಅಂತ ಹೇಳ್ತಾರೆ. ಓಕೆ ಅಂತ ಖುಷಿಯಿಂದ ಕಾಯ್ತಾನೆ. ಆ ಮೆಡಿಸನ್ನು ಬರುತ್ತೆ, ಡಾಕ್ಟರ್ಸ್ ಕೊಡ್ತಾರೆ, ತಗೊಳ್ತಾನೆ. ಒಂದೇ ಒಂದು ವಾರದಲ್ಲೇ ಆ ಗೆಡ್ಡೆ ಎಲ್ಲ ಕರಗುತ್ತೆ, ಚೆನ್ನಾಗಿ ಆಗ್ಬಿಡ್ತಾನೆ, ಕ್ಯಾನ್ಸರಿಂದ ಕ್ಯೂರ್ ಆಗ್ತಾನೆ. ಈ ಒಂದು ವಾರದ ನಂತರ ಆತನು ಆ ಕ್ಯಾನ್ಸರ್ ಬಂದಿರೋದೇ ಮರ್ತೋಗಿದ್ದಾನೆ, ಲೈಫ್ ನಾರ್ಮಲ್ ಆಗಿ ಎಲ್ಲರ ಥರ ನಾರ್ಮಲ್ ಪರ್ಸನ್ ಆಗಿದ್ದಾನೆ, ನಾರ್ಮಲ್ ಆಗೇ ಜೀವನ ಮಾಡ್ತಾ ಇದ್ದಾನೆ, ಎಲ್ಲ ಮರ್ತೋಗಿ ಖುಷಿಯಾಗಿ ಹ್ಯಾಪಿಯಾಗಿ ಜೀವನ ಮಾಡ್ತಿದ್ದಾನೆ. ಇದೇ ರೀತಿ ಖುಷಿ ಖುಷಿಯಾಗಿ ಒಂದು ವರ್ಷ ಸಾಗತ್ತೆ. ಒಂದು ವರ್ಷದ ನಂತರ ಹೀಗೆ ಕುತ್ಕೊಂಡು ನ್ಯೂಸ್ ನೋಡ್ತಾ ಇರ್ತಾನೆ. ಆ ನ್ಯೂಸಲ್ಲಿ ಹೇಳ್ತಾರೆ, ಈ ಒಂದು ಮೆಡಿಸನ್ ಏನಿದೆ ಇದು ಅಷ್ಟಾಗಿ ಸಕ್ಸಸ್ ಆಗಲ್ಲ ಪೇಷಂಟ್ಸ್ಗೆ, ಅದು ತಗೊಂಡವ್ರಿಗೆ ಫುಲ್ಲಾಗಿ ಕ್ಯೂರ್ ಆಗಲ್ಲ, ಈ ಒಂದು ಮೆಡಿಸನ್ನಲ್ಲಿ ಏನೋ ಪ್ರಾಬ್ಲಮ್ ಇದೆ, ಇದು ಸರಿ ಇಲ್ಲ ಅಂತ ಎಲ್ಲ ತೋರಿಸ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗ್ತಾ ಇಲ್ಲ, ಯಾರ್ಯಾರಿಗೆ ವಾಸಿಯಾಗಿದೆ ಅವ್ರಿಗೆ ಮತ್ತೆ ಇದು ಬರೋ ಚಾನ್ಸ್ ಇದೆ ಅಂತ ಎಲ್ಲ ತೋರಿಸ್ತಾರೆ. ಇದನ್ನ ನೋಡಿದ ಈತನಿಗೆ ಒಂದು ಎರಡು ವಾರಗಳ ನಂತರ ಮತ್ತೆ ಆ ಟ್ಯೂಮರ್ ಬರುತ್ತೆ, ಗಡ್ಡೆ ಬರುತ್ತೆ ಹೊಟ್ಟೆಯಲ್ಲಿ. ಮತ್ತು ಕೆಲವೇ ವಾರಗಳ ನಂತರ ಆತ ತೀರ್ಕೊಂಡಿರ್ತಾನೆ. ಇದು ರಿಯಲ್ ಸ್ಟೋರಿ, ನಿಮಗೆ ಗೂಗಲಲ್ಲಿ ಸಿಗುತ್ತೆ, ಹುಡುಕಿ ನೋಡಿ. ಇವಾಗ ಈ ಇನ್ಸಿಡೆಂಟ್ ಯಾಕಾಯಿತು, ನಾನು ಯಾಕೆ ಹೇಳಿದೆ ಅಂದರೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಮ್ಮ ದೇಹವನ್ನು, ನಮ್ಮ ಮನಸ್ಸನ್ನು ಹೀಲ್ ಮಾಡೋ, ಗುಣ ಮಾಡೋ ಶಕ್ತಿನೂ ಇದೆ, ಅದನ್ನು ನಾಶ ಮಾಡೋ ಶಕ್ತಿನೂ ಇದೆ. ಅಂದರೆ ಯೋಚನೆ ಮಾಡಿ, ಈಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಎಷ್ಟು ಪವರ್ಫುಲ್ ಆಗಿರ್ಬೋದು ಅಲ್ವಾ? ಈಗ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ಯಾರಿಗೋ ಒಬ್ಬರಿಗೆ ಹತ್ತು ಸಾವಿರ ಸ್ಯಾಲ್ರಿ ಬರ್ತಾ ಇದೆ, ಖುಷಿಯಾಗಿದ್ದಾನೆ.
ಆ ಹತ್ತು ಸಾವಿರನೇ ಆತನ ಮೈಂಡಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಎಷ್ಟು ಡೀಪಾಗಿ ಅಂದರೆ ಆ ಹತ್ತು ಸಾವಿರದಲ್ಲಿ ನಾನು ಹ್ಯಾಪಿಯಾಗಿದ್ದೀನಿ ಅಂತ ಆ ಸಬ್ಕಾನ್ಷಿಯಸ್ ಮೈಂಡ್ಗೆ ಓಕೆ ನಾನು ಹತ್ತು ಸಾವಿರದಲ್ಲೇ ಖುಷಿಯಾಗಿದ್ದೀನಿ ಅನ್ನೋದು ರಿಜಿಸ್ಟರ್ ಆಗಿಬಿಟ್ಟಿದೆ. ಈಗ ಹೀಗೆ ಹೋಗ್ತಾ ಹೋಗ್ತಾ ಸಡನ್ ಆಗಿ ಒಂದು ಅವಕಾಶ ಬರುತ್ತೆ, ಒಂದು ಲಕ್ಷ ಸ್ಯಾಲ್ರಿ ಬರೋದು. ಆದರೆ ಈತ ಏನು ಮಾಡ್ತಾನೆ, ಏನೋ ಒಂದು ಮಿಸ್ಟೇಕ್ ಮಾಡ್ತಾನೆ. ಆ ಬೇಕು ಅಂತ ಹೊರಗಡೆ ಕಾನ್ಷಿಯಸ್ ಮೈಂಡ್ ಹೇಳ್ತಾ ಇದೆ, ಟ್ರೈ ಮಾಡ್ತಾ ಇದ್ದೇನೆ ಒಂದು ಲಕ್ಷ ಸ್ಯಾಲ್ರಿದು, ಆದ್ರೂ ಏನೋ ಮಿಸ್ಟೇಕ್ಗಳಾಗ್ತಾ ಇದೆ, ಮತ್ತೆ ಅಲ್ಲಿಂದ ಇಲ್ಲಿಂದ ಜಾರ್ಕೊಂಡು ಆ ಹತ್ತು ಸಾವಿರದ ಸ್ಯಾಲ್ರಿಗೆ ಬರ್ತಾ ಇದ್ದಾನೆ. ಇದು ಯಾಕೆ ಆಗ್ತಾ ಇದೆ? ಯಾಕೆಂದ್ರೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಹತ್ತು ಸಾವಿರಕ್ಕೆ ಖುಷಿ ಇದೆಯಾ ಅನ್ನೋದು ಕೂತಿದೆ. ಆದ್ರಿಂದ ಆತ ಒಂದು ಲಕ್ಷದ ಸ್ಯಾಲ್ರಿ ಬರೋ ಜಾಬ್ಗೆ ಹೋದಾಗ ಅಲ್ಲಿ ಇಂಟರ್ವ್ಯೂ ಮಾಡಿದಾಗ ಅಥವಾ ಏನೇ ಮಾಡ್ತಿದ್ರು ಈ ಸಬ್ಕಾನ್ಷಿಯಸ್ ಏನ್ ಮಾಡ್ತಿದೆ, ಇದು ನಿಂದಲ್ಲ, ನಿಂದು ಬರೀ ಆ ಹತ್ತು ಸಾವಿರ, ನೀನ್ ಯಾಕೆ ಇಲ್ಲಿಗೆ ಬಂದೆ ಅಂತ ಹೇಳಿ ಅಲ್ಲಿ ಏನೋ ಮಿಸ್ಟೇಕ್ಸ್ ಮಾಡಿ ಮತ್ತೆ ವಾಪಸ್ ಆ ಹತ್ತು ಸಾವಿರದ ಜಾಬ್ಗೆ ಕರ್ಕೊಂಬರೋ ಥರ ಮಾಡುತ್ತೆ. ಇದನ್ನ ಏನಂತೀವಿ, ಸೆಲ್ಫ್ ಡಿಸ್ಟ್ರಕ್ಷನ್ ಅಂತೀವಿ. ಅಂದ್ರೆ ನಮ್ಮ ಅನಿಸಿಕೆಗಳು, ನಮ್ಮ ನಂಬಿಕೆಗಳೇ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕೂತ್ಕೊಂಡ್ಬಿಟ್ಟಿರತ್ತೆ. ಈಗ ಒಬ್ಬ ವ್ಯಕ್ತಿ, ಒಂದು ಹುಡುಗಿ ಅಥವಾ ಹುಡುಗ, ತುಂಬಾ ವರ್ಷಗಳಿಂದ ಅಬ್ರಾಡ್ ಹೋಗಬೇಕು ಯಾವುದೋ ದೇಶದಲ್ಲಿ ಅಂತ ಜಾಬ್ಗೆ ತುಂಬಾ ಟ್ರೈ ಮಾಡಿ ಕೊನೆಗೆ ಸಿಗುತ್ತೆ. ವೀಸಾಗೂ ಅಷ್ಟೇ ಸುಮಾರು ಅಷ್ಟು ಪ್ರಾಬ್ಲಮ್ಸ್ನ ಫೇಸ್ ಮಾಡಿ ಕೊನೆಗೂ ವೀಸಾ ಸಿಗುತ್ತೆ. ಓಕೆ, ಫುಲ್ಲು ಖುಷಿಯಾಗಿ, ಅಪ್ಪ ಎಷ್ಟೆಷ್ಟು ಕಷ್ಟ ಆಯಿತು ನನಗೆ, ಜಾಬ್ ಸಿಗೋದು ಕಷ್ಟ ಆಯಿತು, ವೀಸಾ ಸಿಗೋದು ಕಷ್ಟ ಆಯಿತು, ಕೊನೆಗೂ ದೇವರ ದಯೆ ಇಷ್ಟೊಂದು ಕಷ್ಟಪಟ್ಟು ನಾನು ಹೋಗ್ತಾ ಇದ್ದೀನಿ ಅಂತ ಅಂದ್ಕೊಂಡು ಇಲ್ಲಿಂದ ಏರ್ಪೋರ್ಟ್ವರೆಗೂ ಹೋಗಿ ಎಲ್ಲ ಆಗತ್ತೆ. ಅಲ್ಲಿ ಹೋಗಿ ನೋಡಿದ್ರೆ ಪಾಸ್ಪೋರ್ಟ್ ಎಲ್ಲೋ ಬೀಳಿಸ್ಕೊಂಡು ಬಂದಿರ್ತಾರೆ. ಇದು ಯಾಕಾಗತ್ತೆ? ನನಗೆ ಅಬ್ರಾಡಲ್ಲಿ ಎಲ್ಲಪ್ಪ ಸಿಗುತ್ತೆ ಜಾಬ್, ಇಷ್ಟೊಂದು ಕಷ್ಟಗಳು ಬರ್ತಾ ಇದೆ ನನಗೆ, ಇಷ್ಟೊಂದು ಪ್ರಾಬ್ಲಮ್ಸ್, ಪ್ರತಿಯೊಂದು ಹೆಜ್ಜೆಯಲ್ಲೂ ನನಗೆ ಪ್ರಾಬ್ಲಮ್ ಆಗ್ತಿದೆ ಅಂದರೆ ನನ್ನ ಹಣೆಯಲ್ಲಿ ಅಲ್ಲಿ ಹೋಗೋದು ಬರ್ದಿಲ್ಲ, ಈ ಥರದ್ದು ಅಂದ್ಕೊಂಡಾಗ ಏನಾಗುತ್ತೆ, ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ಕ್ಯಾಚ್ ಮಾಡುತ್ತೆ. ಈಗೇನಾಗಿದೆ, ವೀಸಾನು ಬಂದಿದೆ, ಜಾಬಿಗೆ ಹೋಗಬೇಕು, ಏರ್ಪೋರ್ಟ್ವರೆಗೂ ಹೋಗಿ ವೀಸಾ ಅದು ಪಾಸ್ಪೋರ್ಟ್ ಕಾಣಿಸ್ತಿಲ್ಲ ಅಂದರೆ ಏನರ್ಥ? ಸಬ್ಕಾನ್ಷಿಯಸ್ ಮೈಂಡ್ ಮಾಡಿಸ್ತಾ ಇದೆ. ಯಾಕೆಂದರೆ ಓಕೆ ನಿನಗೆ ಅಲ್ಲಿ ಹೋಗಬಾರ್ದು, ಎಷ್ಟು ಕಷ್ಟಪಟ್ಟು ನಿನಗೆ ಸಿಗಬಾರ್ದು ಅನ್ನೋದಿದೆ, ಹಾಗಾಗಿ ನಿನಗೆ ಹೋಗಲ್ಲ ಅಂತ ಈ ರೀತಿ ಸೆಲ್ಫ್ ಡಿಸ್ಟ್ರಕ್ಷನ್ ಅನ್ನೋದು ಇದನ್ನೇ. ಈಗ ಅರ್ಥ ಆಯ್ತಲ್ಲ ಸೆಲ್ಫ್ ಡಿಸ್ಟ್ರಕ್ಷನ್ ಅಂದರೆ ಏನು ಅಂತ. ಈಗ ನಾವೇನಾದರೂ ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ರೀಪ್ರೋಗ್ರಾಮ್ ಮಾಡಿಬಿಟ್ರೆ, ಆ ಹತ್ತು ಸಾವಿರ ಸ್ಯಾಲ್ರಿಯಿಂದ ಒನ್ ಲ್ಯಾಕ್ ಸ್ಯಾಲ್ರಿಗೆ ರೀಪ್ರೋಗ್ರಾಮ್ ಮಾಡಿಬಿಟ್ರೆ ಏನಾಗುತ್ತೆ, ಸಬ್ಕಾನ್ಷಿಯಸ್ ಮೈಂಡು ನಾವು ಬರೀ ಹತ್ತು ಸಾವಿರದ ಸ್ಯಾಲ್ರಿಲೇ ಕೂತಿದ್ರು ಅವಕಾಶ ತಾನಾಗೆ ಹುಡ್ಕೊಂಡು ಬಂದು ನಮ್ಮನ್ನು ತಗೊಂಡು ಹೋಗಿ ಆ ಒಂದು ಲಕ್ಷದ ಸ್ಯಾಲ್ರಿ ಜಾಗದಲ್ಲಿ ಕೂರಿಸ್ಬಿಡುತ್ತೆ. ಯಾಕೆಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಅದೇ ಬೇ ಅದೇ ಗೊತ್ತಿದೆ, ಸೊ ಅದನ್ನೇ ಮಾಡಿಸುತ್ತೆ ನಮ್ಮ ಕೈಯಲ್ಲಿ. ಸೊ ನಾವೇನಾದರೂ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ರೀಪ್ರೋಗ್ರಾಮ್ ಮಾಡಿಬಿಟ್ರೆ ನಮಗೇನೇನು ಬೇಕೋ ಎಲ್ಲ ಸಬ್ಕಾನ್ಷಿಯಸ್ ಮೈಂಡೇ ಮಾಡಿಸ್ತಾ ಹೋಗುತ್ತೆ. ಜೀವನದಲ್ಲಿ ಎಲ್ಲನೂ ಬರೀ ಸಕ್ಸಸ್ಸನ್ನೇ ನೋಡ್ತೀವಿ. ಹಾಗಾಗಿ ಪ್ರತಿ ಒಬ್ಬರು ಅವರ ಮ ಸಬ್ಕಾನ್ಷಿಯಸ್ ಮೈಂಡನ್ನು ರೀಪ್ರೋಗ್ರಾಮ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯವಾಗಿದೆ. ಸೊ ಈಗ ರೀಪ್ರೋಗ್ರಾಮ್ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ತಿಳ್ಕೊಳ್ಳೋಣ. ನಮ್ಮ ಮೈಂಡನ್ನು ರೀಪ್ರೋಗ್ರಾಮ್ ಮಾಡಬೇಕಂದ್ರೆ ಕೆಲವು ಸ್ಟೆಪ್ಸ್ ಇದೆ. ಮೊದಲನೇ ಸ್ಟೆಪ್ ಏನಂದರೆ ರಿಪಿಟೇಷನ್. ನಾವು ಯಾವುದಾದ್ರೂ ಒಂದು ಪದ ಅಥವಾ ಒಂದು ವಾಕ್ಯನ ಮತ್ತೆ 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 ರಿಪೀಟ್ ಮಾಡ್ತಾನೇ ಇದ್ದರೆ ಅದೇನಾಗುತ್ತೆ, ಸ್ಟ್ರೈಟಾಗಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಹೋಗಿ ರೀಚ್ ಆಗುತ್ತೆ. ಸೊ ಇದರಿಂದ ನಿಮ್ಗೆ ಏನು ಅರ್ಥ ಆಯಿತು? ಸಬ್ಕಾನ್ಷಿಯಸ್ ಪ್ರೋಗ್ರಾಮಿಂಗ್ಗೆ ಈ ರೆಪಿಟೇಷನ್ ಅನ್ನೋದು ತುಂಬ ಮುಖ್ಯ. ಈಗ ಈ ರೆಪಿಟೇಷನ್ ಬಗ್ಗೆ ಒಂದು ನೆಗೆಟಿವ್ ಎಕ್ಸಾಂಪಲ್, ಒಂದು ಪಾಸಿಟಿವ್ ಎಕ್ಸಾಂಪಲ್ ಹೇಳ್ತೀನಿ. ನಿಮ್ಮ ಮನೆಯಲ್ಲೂ ಒಂದು ಮಗು ಇದೆ. ಆ ಮಗು ಮ್ಯಾಥ್ಸಲ್ಲಿ ಕಡಿಮೆ ಮಾರ್ಕ್ಸ್ ತಂದಿರುತ್ತೆ. ಈಗ ಸ್ಕೂಲಲ್ಲಿ ಟೀಚರ್ ಹೇಳಿರ್ತಾರೆ, ಯಾಕೆ ಎಲ್ಲದರಲ್ಲೂ ಚೆನ್ನಾಗೇ ಇದೆ, ಮ್ಯಾಥ್ಸಲ್ಲಿ ಮಾತ್ರ ಯಾಕೆ ಕಡಿಮೆ ತೆಗ್ದಿದ್ಯಾ ಅಂತ ಹೇಳಿರ್ತಾರೆ. ಓಕೆ, ಆ ಮಗು ಅದೇನೋ ಅನ್ಸಿರಲ್ಲ, ಯಾಕಂದರೆ ಫಸ್ಟ್ ಟೈಮ್ ಕೇಳಿದೆ ಆ ಮಾತನ್ನು. ಮನೆಗೆ ಬರುತ್ತೆ, ಮಾರ್ಕ್ಸ್ ಕಾರ್ಡು ಅಪ್ಪಂಗೆ ತೋರಿಸುತ್ತೆ ಅಥವಾ ಅಮ್ಮಂಗೆ ತೋರಿಸುತ್ತೆ. ಅಪ್ಪ ಅಥವಾ ಅಮ್ಮ ಅಥವಾ ಮನೆಯಲ್ಲಿ ಯಾರಾದರೂ ದೊಡ್ಡವರು ಅದನ್ನು ನೋಡಿಬಿಟ್ಟು, ಏ ಎಲ್ಲದರಲ್ಲೂ ಒಳ್ಳೆ ಮಾರ್ಕ್ಸ್ ತೆಗಿ ತೆಗ್ದಿದ್ಯಾ ಪುಟ್ಟ, ಆದರೆ ಈ ಮ್ಯಾಥ್ಸಲ್ಲಿ ಮಾತ್ರ ಯಾಕೆ ಈ ಥರ, ನಿನಗೆ ಎಷ್ಟು ಓದಿದ್ರೂ ಮ್ಯಾಥ್ಸೇ ಬರ್ತಾ ಇಲ್ಲ ನೋಡು ಅಂತ ಸಾಫ್ಟಾಗಿ ಒಬ್ಬರು. ಇನ್ನೊಬ್ಬರು, ನೀನು ಎಲ್ಲದರಲ್ಲೂ ಒಳ್ಳೇದಾಗಿ ಚೆನ್ನಾಗಿ ಮಾರ್ಕ್ಸ್ ತೆಗೆದ್ರೂ ಮ್ಯಾಥ್ಸ್ ಮಾತ್ರ ನಿನ್ನ ತಲೆಗೆ ಹತ್ತಲ್ಲ ನೋಡು ಅಂತ ಹೇಳ್ತಾರೆ. ಸೊ ಇಲ್ಲೇನಾಯಿತು, ಸ್ಕೂಲಲ್ಲಿ ಫಸ್ಟ್ ಟೈಮ್ ಒಂದು ಕೇಳ್ದ ಕೇಳ್ತು ಮಗು. ಮನೆಗೆ ಬಂದರೆ ಮನೆಯಲ್ಲಿ ಅಪ್ಪ ಅಮ್ಮ, ಮನೇಲಿ ಅಜ್ಜ ತಾತ, ಈ ಥರ ಅಜ್ಜಿ ಅಜ್ಜ ಎಲ್ಲರೂ ಇರ್ತಾರಲ್ಲ, ಒಬ್ರೊಬ್ರು ಒಂದೊಂದು ಮಾತು ಹೇಳಿರ್ತಾರೆ. ಇಲ್ಲಿ ಇನ್ನೊಂದು ರೆಪಿಟೇಷನ್ ಆಯಿತಾ. ಅದಾದಮೇಲೆ ಆ ಮಗು ಅಲ್ಲಿ ಆಟ ಆಡ್ತಾ ಇದೆ. ಈ ತಾಯಿ ಅಲ್ಲಿ ಫ್ರೆಂಡ್ಸ್ ಜೊತೆ ಯಾರ ಜೊತೆನೋ ಮಾ ಫೋನಲ್ಲೋ ಎಲ್ಲೋ ಮಾತಾಡ್ತಾ ಇದ್ದಾರೆ, ತಾಯಿ ಅಥವಾ ತಂದೆ. ಮಾತಾಡ್ತಾ ಮಾತಾಡ್ತಾ ಮಾತಿನಲ್ಲಿ, ಅಯ್ಯೋ ನನ್ನ ಮಗು ಎಲ್ಲದರಲ್ಲೂ ಚೆನ್ನಾಗಿ ತೆಗಿ ತೆಗಿತಾನೆ, ಆದರೆ ಬರೀ ಆ ಮ್ಯಾಥ್ಸ್ ಒಂದು ಅವ್ನ ತಲೆಗತ್ತಲ್ಲ ನೋಡು ಅಂತಾರೆ. ಅದು ಈ ಆಟ ಆಡೋ ಮಗು ಕಿವಿಲಿ ಬಿದ್ದಿರುತ್ತೆ. ಇದು ಮೂರನೇ ರೆಪಿಟೇಷನ್ನ. ಸೊ ನೆಕ್ಸ್ಟ್ ಏನು ಮಾಡತ್ತೆ ಆ ಮಗುಗೆ, ಮೂರ್ನಾಲ್ಕು ಸಲ ಇದೇ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಮನಸ್ಸಲ್ಲಿ, ಹೌದಾ ನಾನು ಮ್ಯಾಥ್ಸಲ್ಲಿ ತುಂಬ ವರ್ಸ್ಟಾಗಿ ತೆಗ್ದಿದ್ದೀನಾ, ಕಡಿಮೆ ತೆಗ್ದಿದ್ದೀನಾ ಅಂತ ಒಂದು ಡೌಟ್ ಬರುತ್ತೆ. ಆ ಡೌಟಿಂದನೇ ಫ್ರೆಂಡ್ಸ್ ಜೊತೆ ಆಟಾಡ್ತಾ ಆಟಾಡ್ತಾ ಏನನ್ನೋ ಲೆಕ್ಕ ಮಾಡಬೇಕು ಅಥವಾ ಮ್ಯಾಥ್ಸ್ ಬಗ್ಗೆ ಏನಾದರೂ ಬರುತ್ತೆ. ಆಗ ನನಗೆ ನ ಮ್ಯಾಥ್ಸಲ್ಲಿ ನಾನು ಅಷ್ಟು ಚೆನ್ನಾಗಿಲ್ಲ ಅನ್ನೋದು ಮೈಂಡಲ್ಲಿ ಕೂತ್ಕೊಂಡ್ಬಿಟ್ಟಿರುತ್ತೆ. ಸೊ ಅದ್ರ ಪ್ರಕಾರನೇ ನಡಿ ನಡೆಯುತ್ತೆ. ಅಂದರೆ ಕೌಂಟಿಂಗಲ್ಲೋ ಅಥವಾ ಮ್ಯಾಥ್ಸ್ ಬಗ್ಗೆ ಮಾತಾಡೋದ್ರಲ್ಲೋ ಏ ಎಲ್ಲದರಲ್ಲೂ ಮಿಸ್ಟೇಕ್ಸ್ ಮಾಡೋಕ್ಕೆ ಶುರು ಮಾಡುತ್ತೆ. ಸೊ ಈಗ ಆ ಮಗು ತಲೆಯಲ್ಲಿ ಕೂತಿದೆ. ಎಷ್ಟೇ ಮಾಡ್ತಾರೆ, ಮಗು ದೊಡ್ಡದಾಗ್ತಾ ಆಗ್ತಾ ಹೈಸ್ಕೂಲ್ಗೆ ಬಂದಿದೆ, ಕಾಲೇಜ್ಗೆ ಬಂದಿದೆ, ಆದರೂ ಮ್ಯಾಥ್ಸಲ್ಲಿ ಮಾತ್ರ ಬರ್ತಾನೆ ಇಲ್ಲ. ಟ್ಯೂಷನ್ಗೆ ಹಾಕಿದ್ದೀರಾ, ಏನೇ ಮಾಡಿದ್ರು ಮಗುಗೆ ಮ್ಯಾಥ್ಸಲ್ಲಿ ಬರ್ತಿಲ್ಲ. ಆಮೇಲೆ ಬಿಸ್ನೆಸ್ಸಲ್ಲಿ ಜಾಯಿನ್ ಬಿಸ್ನೆಸ್ ಮಾಡ್ತಿದೆ ಮಗು, ಸ್ಟಡೀಸ್ ಎಲ್ಲ ಆಗಿ ಬಿಸ್ನೆಸ್ ಮಾಡ್ತಿದ್ರೂ ಅಲ್ಲಿ ಲೆಕ್ಕಗಳಲ್ಲಿ ಏರುಪೇರು.
ಕೌಂಟಿಂಗಲ್ಲಿ ಏರುಪೇರು, ಆ ಬಿಸ್ನೆಸ್ಸು ಸಕ್ಸಸ್ ಆಗ್ತಾ ಇಲ್ಲ. ಯಾಕೆ? ಆ ಸಣ್ಣ ವಯಸ್ಸಲ್ಲಿ ರಿಪಿಟೇಷನ್ ಏನಿದೆ ಆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅಷ್ಟು ಅಚ್ಚಾಗಿ ಕುತ್ಕೊಂಡ್ಬಿಟ್ಟಿದೆ. ಸೊ ಈಗ ಆ ಮಗು ಬೆಳೆದು, ಸುಮ್ಮನೆ ಎಕ್ಸಾಂಪಲ್ ಹೇಳ್ತಿದ್ದೀನಲ್ವಾ, ಮಗು ಬೆಳೆದು ಬಿಸ್ನೆಸ್ವರೆಗೂ ಬಂದ್ಬಿಟ್ಟಿದೆ. ಈಗ ಆ ಮಗುವಿಗೆ ಅರ್ಥ ಆಗಿದೆ, ತನ್ನ ಸಬ್ಕಾನ್ಷಿಯಸ್ ಮೈಂಡಲ್ಲೇ ಕುತ್ಕೊಂಡಿದೆ ಇದು. ಸೊ ಈಗ ನಾನು ಇದನ್ನ ರೀಪ್ರೋಗ್ರಾಮ್ ಮಾಡಬೇಕು. ಸೊ ಏನು ಮಾಡುತ್ತೆ, ಏನು ಮಾಡ್ತಾನೆ ಆ ಮನುಷ್ಯ? ಈಗ ದೊಡ್ಡವನಾಗಿದ್ದಾನೆ, ಬಿಸ್ನೆಸ್ ಎಲ್ಲ ಮಾಡ್ತಿದ್ದಾನೆ. ಈಗ ಏನು ಮಾಡ್ತಾನೆ, ಆ ತನ್ನ ಪ್ರಾಬ್ಲಮ್ ಏನು ಅಂತ ಅರ್ಥ ಆಯ್ತಲ್ವಾ, ಅದನ್ನು ರೀಪ್ರೋಗ್ರಾಮ್ ಮಾಡ್ತಾನೆ. ಹೇಗೆ? ನಾನು ಮ್ಯಾಥ್ಸಲ್ಲಿ ತುಂಬ ಚೆನ್ನಾಗಿದ್ದೀನಿ, ನಾನು ಬ್ರಿಲಿಯಂಟ್ ಆಗಿದ್ದೀನಿ, ಮ್ಯಾಥ್ಸಲ್ಲಿ ತುಂಬ ಚೆನ್ನಾಗಿ ಮಾರ್ಕ್ಸ್ ತೆಗಿತಿದ್ದೀನಿ, ಅದನ್ನೇ ರಿಪೀಟೆಡ್ ಆಗಿ ಹೇಳ್ಕೊಳಕ್ಕೆ ಶುರು ಮಾಡ್ತಾನೆ. ಸೊ ಇದನ್ನು ಕೇಳಿದ್ಮೇಲೆ ನಿಮ್ಗೆ ಏನು ನೆನಪಾಯಿತು? ಅಫರ್ಮೇಷನ್ಸ್ ಎಷ್ಟು ಮುಖ್ಯ ಅಲ್ವಾ ಈಗ ಅಫರ್ಮೇಷನ್ಸ್ ನಮಗೆ. ಆ ಅಫರ್ಮೇಷನ್ಸನ್ನು ನಿಮ್ಮ ಜೀವನಕ್ಕೆ ತಕ್ಕಂತೆ ಅಫರ್ಮೇಷನ್ಸ್ನ ನೀವೇ ಹೇಗೆ ಮಾಡ್ಕೊಳ್ಳೋದು ಅಂತ ವಿಡಿಯೋ ಮಾಡಿದ್ದೆ ಅಲ್ವಾ. ಆ ವಿಡಿಯೋ ನೀವೇನಾದರೂ ಮಿಸ್ ಆಗಿದ್ರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ನೋಡಿ. ನೋಡಿಬಿಟ್ಟು ನಿಮ್ಮ ಜೀವನಕ್ಕೆ ಬೇಕಾಗಿರುವಂಥ ಅಫರ್ಮೇಷನ್ಸ್ನ ನೀವೇ ಮಾಡಿಕೊಂಡು, ಈಗ ನಿಮಗೇನು ಪ್ರಾಬ್ಲಮ್ ಇದೆಯೋ ಅದಕ್ಕೆ ಮಾಡಿಕೊಂಡು ನೀವೀಗ ರಿಪಿಟೇಷನ್ ಕೊಡಬೇಕು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ. ಆಗ ನಿಮ್ಮ ಚಿಕ್ಕ ವಯಸ್ಸಿಂದ ಯಾವಾಗಲೂ ನಿಮಗೆ ಅರಿವಿಲ್ಲದೆ ಒಂದು ನೆಗೆಟಿವ್ ಆಗಿ ಕೂತಿರೋ ಅಂಥ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದನ್ನು ನೀವೀಗ ಈ ರಿಪಿಟೇಷನ್ ಮೂಲಕ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ರೀಪ್ರೋಗ್ರಾಮ್ ಮಾಡಿ ಚೇಂಜ್ ಮಾಡ್ತಾ ಇದ್ದೀರಾ. ಸೊ ಈಗ ನಿಮ್ಮ ಜೀವನದಲ್ಲಿ ಏನೇನಿದ್ ಇಲ್ವೋ ಅದನ್ನು ಇದೆ ಅಂತ ಬರ್ಕೊಂಡು, ಅಫರ್ಮೇಷನ್ ವಿಡಿಯೋಲಿ ಅದೇ ಅಲ್ವಾ ಹೇಳಿರೋದು, ಆ ಹೇಳಿರೋದನ್ನೆಲ್ಲ ಬರ್ಕೊಳ್ಳಿ. ಬರ್ಕೊಂಡು ಅದನ್ನು ರಿಪೀಟೆಡ್ ಆಗಿ ಹೇಳ್ಕೊಳ್ಳಿ. ಸೊ ಇಲ್ಲೇನಾಗ್ತಿದೆ, ನಿಮ್ಮ ಲೈಫಲ್ಲಿ ಯಾವ್ಯಾವ ಕಷ್ಟಗಳಿದೆಯೋ ಆ ಎಲ್ಲದಕ್ಕೂ ಅಫರ್ಮೇಷನ್ಸ್ನ ಬರ್ಕೊಂಡು ಆ ಎಲ್ಲ ಸಾಲುಗಳನ್ನು ರಿಪೀಟೆಡ್ ಆಗಿ ಅನ್ಕೊಳ್ತಾ ಇದ್ದಾಗ ನಿಮ್ಮ ಸಬ್ಕಾನ್ಷಿಯಸ್ಸನ್ನು ನೀವು ರೀಪ್ರೋಗ್ರಾಮ್ ಮಾಡಿದ್ರಿ ಅಲ್ವಾ, ಆವಾಗ ಅದನ್ನೇ ತಾನೇ ತಗೊಳುತ್ತೆ. ಆಗ ಅದೇ ತ ಅದನ್ನೇ ನಿಮ್ಮ ಲೈಫಲ್ಲಿ ಮಾಡೋ ಮಾಡುತ್ತಲ್ವಾ ಅದು. ಸೊ ಈಗ ಎರಡನೇ ಟೆಕ್ನಿಕ್ ಹೋಗೋಣ. ಫಸ್ಟ್ದಾಯಿತು ರಿಪಿಟೇಷನ್ ಮೂಲಕ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ಹೇಗೆ ರೀಪ್ರೋಗ್ರಾಮ್ ಮಾಡ್ಕೊಳ್ಳೋದು ಅಂತ. ಎರಡನೇದು ವಿಷನ್ ಬೋರ್ಡ್. ಈ ವಿಷನ್ ಬೋರ್ಡ್ ಅಂದರೆ ಏನು? ನಿಮಗೆ ಏನು ಬೇಕು? ಈಗ ನಮ್ಮ ಲೈಫಲ್ಲಿ ಬರೋದು ಸಮಸ್ಯೆಗಳು ನಾಲ್ಕು ಪಾಯಿಂಟ್ಸಲ್ಲಿ. ಒಂದೇನು ಹೆಲ್ತ್ ವಿಷಯದಲ್ಲಿ, ರಿಲೇಷನ್ಶಿಪ್ಪಲ್ಲಿ, ಕರಿಯರಲ್ಲಿ, ಹಣದ ವಿಷಯದಲ್ಲಿ. ಸೊ ಈ ನಾಲ್ಕು ವಿಷಯಗಳಲ್ಲಿ ನಿಮ್ಮ ಜೀವನದಲ್ಲಿ ನಿಮಗೆ ಏನು ಬೇಕು, ಇವಾಗ ಏನಿದೆ ಅಲ್ಲ, ಮುಂದಕ್ಕೆ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಆರೋಗ್ಯದ ವಿಷಯದಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ರಿಲೇಷನ್ಶಿಪ್ಪಲ್ಲಿ ಏನು, ಕರಿಯರಲ್ಲಿ ಅಂದರೆ ನಿಮ್ಮ ಕೆಲಸದ ವಿಷಯದಲ್ಲಿ ಏನು, ಮತ್ತು ಹಣದ ವಿಷಯದಲ್ಲಿ ಏನು, ನಿಮಗೇನು ಬೇಕೋ ಅದನ್ನು ನೀವು ಇವಾಗಲೇ ಅಲ್ಲಿ ಬೋರ್ಡ್ ಮೇಲೆ ಹಾಕಿ, ಅದರ ಜೊತೆಗೆ ಅಫರ್ಮೇಷನ್ಸ್ನ ಕೂಡ ಹಾಕಿ.
ನೀವು ಮನೆಯಲ್ಲೋ ಅಥವಾ ನಿಮ್ಮ ಕೆಲಸದ ಜಾಗದಲ್ಲೋ ಎಲ್ಲಿ ಹೆಚ್ಚಾಗಿ ನೋಡ್ತಾ ಇರ್ತೀರೋ, ಅಥವಾ ಮನೆಯಲ್ಲಿ ಕೆಲಸದ ಜಾಗದಲ್ಲಿ ಎರಡೂ ಕಡೆ ಕೂಡ ಎಲ್ಲಿ ಹೆಚ್ಚಾಗಿ ನೋಡ್ತಾ ಇರ್ತೀರೋ ಅಲ್ಲಿ ಅದನ್ನು ಹಾಕ್ಬಿಟ್ರೆ ನೀವು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ನೀವು ನೋಡಿದ್ರು ನೋಡಿಲ್ಲ ಅಂದರೂ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನೋಡ್ತಾ ಇರುತ್ತೆ. ಈ ವಿಷನ್ ಬೋರ್ಡ್ ಬಗ್ಗೆ ಕೂಡ ವಿಡಿಯೋ ಇದೆ, ಯಾರ್ಯಾರು ನೋಡಿಲ್ಲ ನಿಮಗೋಸ್ಕರ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಲಿಂಕನ್ನು ಹಾಕ್ತೀನಿ, ಅದನ್ನು ಕೂಡ ನೋಡಿ. ಸೊ ಇವಾಗ ಇಲ್ಲಿ ಕೂಡ ಏನಾಗ್ತಿದೆ, ಇವಾಗ ನಿಮ್ಮ ಪ್ರಾಬ್ಲಮ್ಸ್ ಏನಿದೆ ಅದನ್ನು ಬಿಟ್ಬಿಡ್ತಾ ಇದ್ದೀರಾ. ಮುಂದಕ್ಕೆ ನಿಮ್ಗೇನು ಬೇಕು ಅಂದರೆ ಈ ಪ್ರಾಬ್ಲಮ್ಸನ್ನು ಪ್ರಾಬ್ಲಮಿಂದ ಒಂದು ಹ್ಯಾಪಿಗೆ, ಸ್ಯಾಡಿಂದ ಹ್ಯಾಪಿಗೆ ಕನ್ವರ್ಟ್ ಮಾಡ್ತಿದ್ದೀರಾ. ಅಂದರೆ ಮುಂದಕ್ಕೆ ಏನು ಬೇಕು ಅಂತ ಅದನ್ನೇ ಅಲ್ಲಿ ಒಂದು ಪಿಕ್ಚರಲ್ಲಿ ಮತ್ತು ಅಫರ್ಮೇಷನ್ ಅಲ್ಲಿ ಹಾಕಿ ಹಾಕಿದ್ದೀರಾ. ನೀವು ಓಡಾಡುವಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ಕ್ಯಾಚ್ ಮಾಡ್ತು ಅಂದರೆ ಅದನ್ನೇ ತಾನೇ ನಿಮಗೆ ಕೊಡುತ್ತೆ, ಅದನ್ನು ತಗೊಳುತ್ತೆ ಸಬ್ಕಾನ್ಷಿಯಸ್ ಮೈಂಡ್. ಓಕೆ, ಇವಾಗ ನಿಂಗೆ ಇದು ಬೇಕು, ನಿಂಗೆ ಇದನ್ನೇ ಕೊಡ್ತೀನಿ ಅಂತ. ಹಾಗಾಗಿ ಇದು ಕೂಡ ಸಬ್ಕಾನ್ಷಿಯಸ್ ಮೈಂಡನ್ನು ರೀಪ್ರೋಗ್ರಾಮ್ ಮಾಡೋದಕ್ಕೆ ಒಂದು ಟೂಲ್ ಅಂತ ಹೇಳ್ಬೋದು ನಾವು. ಫಸ್ಟ್ದೇನು ರಿಪಿಟೇಷನ್, ಎರಡನೇದು ವಿಷನ್ ಬೋರ್ಡ್. ಈಗ ಮೂರನೇದು ಏನಂದರೆ ಸಬ್ಲಿಮಿನಲ್ ಮೆಸೇಜ್. ಸಬ್ಲಿಮಿನಲ್ ಮೆಸೇಜ್ ಬಗ್ಗೆ ನಿನ್ನೆ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ. ಸಬ್ಲಿಮಿನಲ್ ಮೆಸೇಜ್ ಅಂದರೆ ಏನು? ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಯಾವುದೋ ಒಂದು ವಿಷಯನ ಫೀಡ್ ಮಾಡ್ತಾ ಇದ್ದೀರಾ. ಅದು ಹೇಗೆ? ನಿಮ್ಮ ಕಾನ್ಷಿಯಸ್ ಮೈಂಡ್ ಹೋಗಿ ಅದನ್ನು ಡಿಸ್ಟರ್ಬ್ ಮಾಡದೇ ಇರೋ ರೀತಿಲಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಯಾವುದೋ ಒಂದು ವಿಷಯನ ನೀವು ತಿಳಿಸ್ತಾ ಇದ್ದೀರಾ. ಈಗ ನೀವು ಈ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಲಾ ಆಫ್ ಅಟ್ರಾಕ್ಷನ್ ಏನು ಅಂತ ಗೊತ್ತಾಯಿತು, ಹೋಪನೊಪ್ಪನೋ ಏನು ಅಂತ ಗೊತ್ತಾಯಿತು, ನಿಮಗೆ ತುಂಬ ಇಷ್ಟ ಆಗ್ತಾ ಇದೆ, ಫಾಲೋ ಕೂಡ ಮಾಡ್ತಾ ಇದ್ದೀರಾ, ಸಣ್ಣ ಪುಟ್ಟದ್ದು ನಿಮಗೆ ಚೇಂಜಸ್ ಎಲ್ಲ ಗೊತ್ತಾಗ್ತಾ ಇದೆ ನಿಮ್ಮ ಲೈಫಲ್ಲಿ. ಇದನ್ನು ತಗೊಂಡು ಹೋಗಿ ನಿಮ್ಮ ಫ್ಯಾಮಿಲಿಲೋ ಅಥವಾ ಫ್ರೆಂಡ್ಸ್ಗೋ ಯಾರಿಗಾದ್ರೂ ಹೇಳೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ಅವರನ್ನು ಒಪ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ಆದರೆ ಅವರು ಒಪ್ಕೊಳ್ತಾ ಇಲ್ಲ, ಇದನ್ನೆಲ್ಲ ಕೇಳ್ತಾ ಕೂಡ ಇಲ್ಲ. ಈ ಥರ ಎಕ್ಸ್ಪೀರಿಯನ್ಸ್ ನಿಮ್ಗೇನಾದರೂ ಆಗಿದೆಯಾ? ಆಗಿದ್ರೆ ಕಮೆಂಟಲ್ಲಿ ಹೇಳಿ ನೋಡೋಣ. ಈ ಥರ ಆದಾಗ ಏನಾಗ್ತಿದೆ, ಅಲ್ಲಿ ನಿಮ್ಮ ಕಾನ್ಷಿಯಸ್ ಮೈಂಡೇ ಅದನ್ನು ಅಬ್ಜೆಕ್ಟ್ ಮಾಡ್ತಾ ಇದೆ ಅವ್ರಿಗೆ ತಿಳಿಸೋದ್ರಲ್ಲಿ. ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಂದ ಅವ್ರಿಗೆ ನೀವು ತಿಳಿಸ್ತಾ ಇಲ್ಲ. ಸೊ ಈಗ ಅದ್ರ ಬದಲು ನೀವೇನಾದರೂ ನಿಮ್ಮ ಲೈಫಲ್ಲಿ ಯಾವುದಾದ್ರೂ ಅತಿ ದೊಡ್ಡ ಕಷ್ಟ ಏನಿದೆಯೋ ಅದು ಸಾಲ್ವ್ ಆಗೋವರೆಗೂ ಸೈಲೆಂಟಾಗಿದ್ದು, ಅದು ಸಾಲ್ವ್ ಆದಮೇಲೆ ಅವ್ರು ಬಂದು ಕೇ ಅವರಾಗ ಅವ್ರು ಬಂದು ಕೇಳ್ತಾರೆ ಹೇಗಾಯಿತು ಅಂತ. ಯಾಕೆ ಹೇಗೆ ಅಂದರೆ ಅಟ್ರ್ಯಾಕ್ಟ್ ಮಾಡುತ್ತೆ ಅವ್ರನ್ನ. ನಿಮಗೆ ನಿಮ್ಮನ್ನು ನೋಡಿರ್ತಾರೆ ತುಂಬ ದಿನದಿಂದ ಈ ಒಂದು ಪ್ರಾಬ್ಲಮ್ ಇಂದ ನರಳಾಡ್ತಾ ಇರ್ತಿ ಇದ್ದಿರ್ತೀರ, ಸಡನ್ನಾಗಿ ಆ ಪ್ರಾಬ್ಲಮ್ ಸಾಲ್ವ್ ಆಯಿತು ಅಂದರೆ ಹೇಗೆ ಹೇಗೆ ಅಂತ ಕ್ಯೂರಿಯಾಸಿಟಿ ಇರುತ್ತೆ ಅವ್ರಿಗೆ. ಆ ಕ್ಯೂರಿಯಾಸಿಟಿಲಿ ಬಂದು ಕೇಳ್ತಾರೆ, ಆವಾಗ ಹೇಳ್ತೀರಾ ನೀವು ಅಲ್ವಾ? ಇದು ಸಬ್ಲಿಮಿನಲ್ ಮೆಸೇಜ್ನ ಒಂದು ಎಕ್ಸಾಂಪಲ್. ಹೇಗೆ ಅಂದರೆ, ಈಗ ನೀವು ಅಫರ್ಮೇಷನ್ಸ್ನ ಬಗ್ಗೆ ಎಲ್ಲ ನಿಮ್ಗೇನು ಹೊಸದಾಗಿ ಹೇಳೋ ಅವಶ್ಯಕತೆ ಇಲ್ಲ.
ಬರೀ ಅಫರ್ಮೇಷನ್ಸ್ನ ನೀವೇನಾದರೂ ಕೇಳ್ತಾ ಇದ್ರೆ ಮಧ್ಯದಲ್ಲಿ ಕಾನ್ಷಿಯಸ್ ಮೈಂಡ್ ಬಂದು ಡಿಸ್ಟರ್ಬ್ ಮಾಡುತ್ತೆ. ಇವಾಗ ನೀವು ನಿಮ್ಮ ಹತ್ರ ಹಣ ಒಂಚೂರು ಇಲ್ಲ, ಆದರೆ ನೀವು ತಿಂಗಳ ತಿಂಗಳ ಒಂದು ಲಕ್ಷ ಬರ್ ಬರ್ತಾ ಇದೆ ನಿಮಗೆ ಅಂತ ಹೇಳ್ತಿರ್ತೀರ. ಆದರೆ ನಿಮ್ಮ ಕಾನ್ಷಿಯಸ್ ಮೈಂಡ್ ಏನು ಹೇಳುತ್ತೆ? ನಿನ್ನ ನಿನಗೆ ಬರೋ ಸ್ಯಾಲ್ರಿನೇ ಬರೀ ಐದು ಸಾವಿರ, ಒಂದು ಲಕ್ಷ ಹೇಗಪ್ಪ ಬರುತ್ತೆ ನಿನಗೆ ಅಂತ ಡಿಸ್ಟರ್ಬ್ ಮಾಡುತ್ತೆ. ಅದಕ್ಕೇನು ಮಾಡ್ತೀವಿ, ಕಾನ್ಷಿಯಸ್ ಮೈಂಡನ್ನು ಡೈವರ್ಟ್ ಮಾಡಿಬಿಡ್ತೀವಿ. ಹೇಗೆ? ಆ ಅಫರ್ಮೇಷನ್ಸ್ ಜೊತೆ ಒಂದು ಮ್ಯೂಸಿಕ್ಕನ್ನು ಹಾಕ್ತೀವಿ. ಯಾವ ಥರ ಮ್ಯೂಸಿಕ್ಕು? ಮೆಡಿಟೇಷನ್ಸ್ಗೆ ಅದಕ್ಕೆಲ್ಲ ಯೂಸ್ ಆಗೋವಂಥದ್ದು, ತ್ರಾಟಕ ಮ್ಯೂಸಿಕ್ಕು ಅಥವಾ ಬೈನಾರಲ್ ಬೀಟ್ಸ್ ಬರುತ್ತಲ್ಲ, ಆ ಥರ ಮ್ಯೂಸಿಕ್ಸನ್ನೆಲ್ಲ ಹಾಕ್ಬಿಡ್ತೀವಿ. ಅದೇನಾಗುತ್ತೆ, ನಮ್ಮ ಕಾನ್ಷಿಯಸ್ ಮೈಂಡನ್ನು ಆ ಕಡೆ ಸೆಳೆಯುತ್ತೆ. ಕಾನ್ಷಿಯಸ್ ಮೈಂಡ್ ಆ ಕಡೆ ಹೋಗಿದ ತಕ್ಷಣ ಈ ಸಬ್ಕಾನ್ಷಿಯಸ್ ಏನು ಮಾಡುತ್ತೆ, ಅಲ್ಲಿ ಬರ್ತಾ ಇರುವಂಥ ಅಫರ್ಮೇಷನ್ಸ್ನ ಕ್ಯಾಚ್ ಮಾಡಿಬಿಡುತ್ತೆ. ಇದು ನಾನು ಹೇಳಿರೋ ಇದಕ್ಕೆ ಮುಂಚೆ ಹೇಳಿದ ಎಕ್ಸಾಂಪಲ್ ಎಕ್ಸಾಕ್ಟ್ಲಿ ಇದೇ ಥರ ಅಲ್ವಾ? ಅರ್ಥ ಆಯ್ತಾ? ಈಗ ಸಬ್ಲಿಮಿನಲ್ ಮೆಸೇಜ್ ಅಂದರೆ ಇದ್ರ ಬಗ್ಗೆ ಡೀಟೇಲಾಗಿ ತಿಳ್ಕೊಬೇಕು ಅಂದರೆ ನಿನ್ನೆ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಆ ವಿಡಿಯೋ ಯಾರೆಲ್ಲ ನೋಡಿಲ್ಲ ನಿಮಗೋಸ್ಕರ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಅದನ್ನು ನೋಡ್ಬಿಟ್ಟು ಆಮೇಲೆ ಇದನ್ನು ಕೇಳಿಸ್ಕೊಳ್ಳಿ. ಸೊ ಇಷ್ಟೇ ಸ್ನೇಹಿತರೆ, ಈ ಮೂರು ಸ್ಟೆಪ್ಸನ್ನು ಫಾಲೋ ಮಾಡಿ ನೋಡಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ಹೇಗೆಲ್ಲ ನೀವು ರೀಪ್ರೋಗ್ರಾಮ್ ಮಾಡಿ ನಿಮ್ಮ ಲೈಫಲ್ಲಿ ಸಕ್ಸಸ್ನ ಹೇಗೆಲ್ಲ ಪಡೀತೀರಾ ಅಂತ. ಇವಾಗ ನಾನೇನು ಮಾಡ್ತಾ ಇದ್ದೀನಿ ಗೊತ್ತಾ, ನಿಮಗೆ ಇಷ್ಟೊಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ಗಳನ್ನು ಹೇಳ್ತಾ ಇದ್ದೀನಲ್ವಾ, ನಾನು ಫ್ರ್ಯಾಂಕಾಗಿ ಹೇಳಬೇಕಂದ್ರೆ ನನಗೆ ಒಂದೂ ಸರಿಯಾಗಿ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಯಾಕೆಂದರೆ ನನಗೆ ಈ ಯೂಟ್ಯೂಬ್ ವೀಡಿಯೋಸು, ಎಡಿಟಿಂಗು, ಮತ್ತು ಕೌನ್ಸಿಲಿಂಗ್ಗಳು ತಗೊಳ್ಳೋದು, ಫ್ಯಾಮಿಲಿ ಟೈಮು, ಅಮ್ಮನ ಮನೆಗೆ ಹೋಗೋದು, ಕಸಿನ್ಸ್ನ ಮೀಟ್ ಮಾಡೋದು, ತಂಗಿ ತಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ನನ್ನ ಮಕ್ಕಳ ಜೊತೆ ಮುಖ್ಯವಾಗಿ ಟೈಮ್ ಸ್ಪೆಂಡ್ ಮಾಡೋದು, ನನ್ನ ಹಸ್ಬೆಂಡ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಈ ರೀತಿ ಫ್ರೆಂಡ್ಸಿಗೆ ಟೈಮ್ ಕೊಡೋದು, ಎಲ್ಲದಕ್ಕೂ ಟೈಮ್ ಬೇಕಲ್ವ ನನಗೆ. ಹಾಗಾಗಿ ಮ್ಯಾನಿಫೆಸ್ಟೇಷನ್ಸ್ವರೆಗೂ ಹೋಗೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಪ್ಲಸ್ ಮೇಯ್ನಾಗಿ ನಿಮ್ಮೆಲ್ಲರ ಕಾಮೆಂಟ್ಸ್ಗೆ ನಾನು ಪ್ರತಿಯೊಬ್ಬರಿಗೂ ನಾನು ಉತ್ತರ ಕೊಡ್ತಾ ಇರ್ತೀನಿ ಅಲ್ವಾ. ಯಾಕೆಂದರೆ ನೀವು ನಿಮ್ಮ ಟೈಮನ್ನು ಕೊಟ್ಟು ಕೇಳಿಸ್ಕೊಂಡಿದ್ದೀರ, ಕೇಳಿಸ್ಕೊಂಡು ವಿಡಿಯೋನ ಒಂದು ಡೌಟ್ ಕೇಳಿದಾಗ ಅದು ನನ್ನ ಜವಾಬ್ದಾರಿ ಅಲ್ವಾ ಉತ್ತರ ಕೊಡೋದು. ಸುಮ್ಮನೆ ವಿಡಿಯೋ ಹಾಕ್ಬಿಟ್ಟೆ ವ್ಯೂಸ್ ಬಂದ್ಬಿಡ್ತು ಅಂತ ನಾನು ಸುಮ್ಮನೆ ಇರೋ ಇರೋಳಲ್ಲ. ನಾನು ವ್ಯೂಸ್ ಬರುತ್ತೋ ಇಲ್ವೋ, ಒಂದು ಕಾಮೆಂಟ್ ಬಂದರೂ ಪರವಾಗಿಲ್ಲ, ಅವ್ರಿಗೆ ಉತ್ತರ ಕೊಡೋಕ್ಕೆ ನಾನು ಯಾವಾಗಲೂ ರೆಡಿ ಇರ್ತೀನಿ. ಸೊ ನಾನು ಇಷ್ಟೆಲ್ಲ ಇರುವಾಗ ನನಗೆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಮಾಡೋದಕ್ಕೆ ಹೋಗ್ತೀನಿ, ಆದರೆ ಟೈಮ್ ಸಿಗ್ತಾ ಇಲ್ಲ. ಸೊ ಅರ್ಧಂಬರ್ಧ ಮಾಡೋದು ಬೇಡ ಅಂತ ನಾನೇನು ಮಾಡ್ತೀನಿ, ನನ್ನ ಸಬ್ಕಾನ್ಷಿಯಸ್ ಮೈಂಡ್ನ ರೀಪ್ರೋಗ್ರಾಮ್ ಮಾಡಿಬಿಡ್ತೀನಿ. ಅದೇ ಎಲ್ಲ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಥರ ವರ್ಕ್ ಆಗ್ತಾ ಇದೆ. ಬಟ್ ಅಲ್ಲಿಗೂ ಮಧ್ಯ ಮಧ್ಯ ಮಾಡ್ತಾ ಇದ್ದೀನಿ ನಾನು ಕೂಡ. ಸಾಲ್ಟ್ ವಾಟರ್ ಇದು ಆ ಥರದ್ದೆಲ್ಲ ಮಾಡಿ ಆಲ್ಮೋಸ್ಟ್ ಎಲ್ಲ ನಾನು ಸ್ಟಾರ್ಟಿಂಗಲ್ಲಿ ಮಾಡಿದ್ದೀನಿ, ಈಗ ಮಾಡೋಕ್ಕಾಗ್ತಿಲ್ಲ ಅಷ್ಟೆ.
ಪ್ರತಿಯೊಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕನ್ನು ನಾನು ಮಾಡಿದ್ರು ಮಾಡಿಲ್ದಿದ್ರು ಬೇರೆಯವ್ರಿಗೆ ಹೇಳಿ ಅವರು ಒಳ್ಳೆ ಪಾಸಿಟಿವ್ ರಿಸಲ್ಟ್ಸ್ನ ಕೊಟ್ಟ ಮೇಲೇ ನಾನು ಇಲ್ಲಿ ಬಂದು ಪೋಸ್ಟ್ ಮಾಡೋದು. ಹಾಗಾಗಿ ನೀವೆಲ್ಲ ನಿಮ್ಮ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ನ ಜೊತೆಗೆ ಈ ಮೂರನ್ನು ಕಂಪಲ್ಸರಿ ಫಾಲೋ ಮಾಡಿ. ನೀವು ಇದನ್ನು ಕಂಪಲ್ಸರಿ ಫಾಲೋ ಮಾಡಿದಾಗ ಏನಾಗುತ್ತೆ, ಅದ್ರ ಜೊತೆಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಜೊತೆ ಜೊತೆಗೇನೆ ಈ ಒಂದು ರೀಪ್ರೋಗ್ರಾಮಿಂಗನ್ನು ಸೇರಿಕೊಂಡು ಬೇಗ ಬೇಗ ಅಂದರೆ ಬೇಗ ನಿಮ್ಮ ಮ್ಯಾನಿಫೆಸ್ಟೇಷನ್ನು ನಿಮಗೆ ಸಿಕ್ಬಿಟ್ಟಿರುತ್ತೆ. ಸೊ ನಿಮ್ಮ ಲೈಫಲ್ಲಿ ಅವಾಗ ಏನಾಗುತ್ತೆ, ಬರೀ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆನಂದ, ಅಷ್ಟೈಶ್ವರ್ಯ ಇವೇ ಅಲ್ವಾ ನಾನು ದೇವ್ರನ್ನ ಕೇಳ್ಕೊಳ್ಳೋದು ನಿಮಗೆಲ್ಲ ಬೇಕು ಅಂತ. ಸೊ ಇವೆಲ್ಲವನ್ನ ಪಡ್ಕೊಂಡು ನೀವು ಹ್ಯಾಪಿಯಾಗಿ ಜೀವನ ಮಾಡಬೇಕು ಅಂತ ಅಂದ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡ್ತೀನಿ. ಇಷ್ಟೊತ್ತು ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ ಪ್ರತಿಯೊಬ್ಬರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ.